ಹೌದಮ್ಮ ಈಗ ಎಲ್ಲಿದ್ದೀರಾ ಸೇಫ್ ಇದ್ದೀರಾಂಗ್ ಅಲ್ಲ ಅಲ್ಲಮ್ಮ ಅವ್ರು ಏನ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ ಅಮ್ಮ ನೀವು ನ್ಯೂಸ್ ಅಲ್ಲಿ ಉಲ್ಟಾ ಹೊರದಿದ್ರ ಅಂತ ಬರ್ತಾ ಇದೆ. ಹಲೋ ಅಪಿ. ಆಹಾ ಆಮ್ಮ ಕೇಳಿಸ್ತಿದೆ ನೀವು ನ್ಯೂಸ್ ನಲ್ಲಿ ಉಲ್ಟಾ ಹೊಡೆದಿದ್ರ ಅಂತ ಬರ್ತಾ ಇದೆ. ಅದೆ ನ್ಯೂಸ್ ಅಲ್ಲಿ ಊಟಕ್ಕೆ ಆಕ್ಚುಲಿ ನನ್ನನ್ನ బలవంతಕಾರವಾಗಿ ಹೇಳಿ ಅಂತ ಹೇಳ್ಸಿಬಿಟ್ಟು ಕಾರ್ಪೋರೇಟ್ ಕೋರ್ಟಿಸಿಫಿಕೇಟ್ ಬಂದಿದ್ರು. ಹ ಹಹಾ ಇದು ಮಾಡಿ ನಿಮಗೆ ಅಂತ ಹೇಳಿ ಅಂತ ಅಮ್ಮ ಒಂದು ಸ್ಟೇಟ್ಮೆಂಟ್ ಕೊಟ್ಟಬಿಡಿ ಅಮ್ಮ ವಿಡಿಯೋ ಸ್ಟೇಟ್ಮೆಂಟ್ ಕೊಡಿ ಕೇಳಿಸ್ತಾ ಇದೆ ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಟಬಿಡಿ ಅಮ್ಮ ಒಂದು ವಿಡಿಯೋ ಹಾಗೆ ಅಲ್ಲಲ್ಲ ಈಗ ವಿಡಿಯೋ ಕಲ್ಲ ಆನ್ ಮಾಡ್ತೀನಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಹಾಂ ಹಾಂ ಆ ಹಲೋ ಅಮ್ಮ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ ಹಲೋ ಅಮ್ಮ ವಿಡಿಯೋ ಕಾಲ್ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ ನೋಡಿ ಅಮ್ಮ ಅಕ್ಸೆಪ್ಟ್ ಕೊಡಿ ಅಕ್ಸೆಪ್ಟ್ ಕೊಡಿ ಹಲೋ ಅಮ್ಮ ವಿಡಿಯೋ ಕಾಲ್ ವಿಡಿಯೋ ಕಾಲ್ ಅಕ್ಸೆಪ್ಟ್ ಕೊಡಿ ಹಾ ವಿಡಿಯೋ ಕಾಲ್ ಆನ್ಸರ್ ಮಾಡಿ ಆನ್ಸರ್ ಮಾಡಿ ಅದಕ್ಕೆ

ನೀವೆಲ್ಲಿದ್ದೀರ ನೀವೆಲ್ಲಿದ್ದೀರಾ ಈಗ ಎಲ್ಲ ಹೋಗ್ತಾ ಇದ್ದೀರಾ ಅನಿಸುತ್ತೆ ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಈಗ ಹಲೋ ಅಮ್ಮ ನೀವು ಎಲ್ಲಿದ್ದೀರಾ ಹಾಂ ನೀವೆಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ ಹಲೋ ನೀವೆಲ್ಲಿದ್ದೀರಾ ಅಮ್ಮ ಈಗ ಹಲೋ ಎಲ್ಲಿದ್ದೀರಾ ಕೇಳಿಸ್ತಾ ಇದೆ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಮ್ಮ ಹಲೋ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಹಲೋ ಎಲ್ಲಿದ್ದೀರಾ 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 ಅಮ್ಮ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಲ್ಲ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಎಲ್ಲಿದ್ದೀರಾ ಅಮ್ಮ ಈಗ ಎಲ್ಲಿದ್ದೀರಾ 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 ಅಂತ ಹಲೋ ಎಲ್ಲಿದ್ದೀರಾ ಅಮ್ಮ ಈಗ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಕೇಳಿಸ್ತಾ ಇದೆ ಹೇಳಿ ಹೇಳಿ ಎಲ್ಲಿದ್ದೀರಾ ಹೌದಾ ಈಗ ನೀವು ಒಟ್ನಲ್ಲಿ ಈಗ ಸುಳ್ ಸುಳ್ಳು ಹೇಳಸ್ತಾ ಇದ್ದಾರೆ ನಿಮ್ಮ ಹತ್ರ ಸುಳ್ ಸುಳ್ ಹೇಳಸ್ತಾ ಇದ್ದಾರೆ ನಿಮ್ಮ ಹತ್ರ ಸುಳ್ಳು ಹೇಳ್ಸಿರೋದು ಸುಳ್ಳು ಎಳ್ಸಿರೋದಾ ಅಲ್ಲ ಅಲ್ಲ ಯಾರು ಅಮ್ಮ ಮೀಡಿಯಾದವರಾ ಯಾವ ಮೀಡಿಯಾ ಇನ್ ಸೈಡ್ ಮೀಡಿಯಾನಾ ಓಕೆ ಓಕೆ ಅಮ್ಮ ಈಗ ಅಲ್ಲ ಈಗ ಇದ್ದಿದ್ದೆಲ್ಲ ನಿಜ ತಾನೇ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಎಲ್ಲ ಈ ರೀತಿ ಆಗ್ತಾ ಇದೆ ಅಂತ ಅಲ್ಲ ಇದ್ದಿದ್ದೆಲ್ಲ ನಿಜ ಅಲ್ಲ ಅನನ್ಯ ಭಟ್ಟವ್ರು ಇದ್ದಿದ್ದ ನಿಜ ಅಂತಲ್ಲ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಅಲ್ಲ ಅಲ್ಲ ಯಾಕ ಮೀಡಿಯಾದ್ರ ಹತ್ರ ಯಾಕೆ ಹೇಳಿದ್ರಿ ಅಂತ ಮನೆಗೆ ಹೋಗಿ ಕಾಲ್ ಮಾಡ್ಯಾವ